ನಮಸ್ತೆ ಫ್ರೆಂಡ್ಸ್, ಇವತ್ತೊಂದು ಒಳ್ಳೆಯ ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಅದು ಯಾವುದು ಅಂತ ಹೇಳಿದರೆ, ನಿಮಗೆ ನಿಮಗೆ ಬೆಳಗಿನ ಜಾವ ಮೂರು ಗಂಟೆಯಿಂದ ಐದು ಗಂಟೆ ಒಳಗಡೆ ಎಚ್ಚರ ಆಗ್ತಾ ಇದೆಯಾ? ಅದು ಯಾವ ಕಾರಣದಿಂದ ಬೇಕಾದರೂ ಆಗಿರ್ಬೋದು. ನಿಮಗೆ ಮೂತ್ರ ವಿಸರ್ಜನೆ ಮಾಡಲಿಕ್ಕೆ ಅಥವಾ ಟಾಯ್ಲೆಟ್ಗೆ ಹೋಗಬೇಕು ಅಂತ ಎಣಿಸಿ ಆದರೂ ಕೂಡ ನೀವು ಎಚ್ಚರ ಆಗಿದ್ದರೆ ಈ ವಿಡಿಯೋ ನೀವು ನೋಡಲೇಬೇಕು. ಯಾವ ಕಾರಣದಿಂದ ನಿಮಗೆ ಆ ಸಮಯದಲ್ಲಿ ಪ್ರತಿದಿನ ಅಥವಾ ವಾರಕ್ಕೆ ಎರಡು ಸಲ ಮೂರು ಸಲ ಎಚ್ಚರ ಆಗ್ತದೆ ಅಂತ ಹೇಳ್ಕೊಂಡು ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ಮತ್ತು ಎಚ್ಚರ ಆದರೆ ಉಂಟಲ್ಲ ಏನು ಮಾಡಬೇಕು ಅಂತ ಹೇಳ್ಕೊಂಡು ಹೇಳಿಕೊಡ್ತೇನೆ. ಮತ್ತು ತುಂಬ ಜನ ಹೆಣ್ಣು ಮಕ್ಕಳು ನನ್ನ ವಿಡಿಯೋ ನೋಡೋದ್ರಿಂದ ತುಂಬ ಜನರಿಗೆ ಆಸೆ ಇರ್ತದೆ ಏನಂತ ಹೇಳಿದರೆ, ನಮಗೆ ಎಷ್ಟು ವಯಸ್ಸಾದರೂ ಕೂಡ ವಯಸ್ಸು ಕಾಣಬಾರ್ದು, ಸ್ವಲ್ಪ ಚಿಕ್ಕವರ ಥರ ಕಾಣಿಸ್ಬೇಕು, ಮತ್ತು ಚಂದ ಕಾಣಿಸಬೇಕು, ಸ್ವಲ್ಪ ಆಕರ್ಷಣೆಯಾಗಿ ಕಾಣಿಸಬೇಕು, ನಮ್ಮನ್ನು ನಮ್ಮ ಮಾತಿಗೆ ಬೆಲೆ ಸಿಗಬೇಕು ಅಂತ ಹೇಳ್ಕೊಂಡು ತುಂಬ ಜನರಿಗೆ ಆಸೆ ಇರುತ್ತೆ. ಆಯಿತಾ, ನಾವು ಪಾರ್ಲರ್ಗೆ ಹೋಗಿ ಚಂದ ಮಾಡ್ಕೊಳ್ಬೇಕಂತ ಇಲ್ಲ, ಪಾರ್ಲರ್ಗೆ ಹೋಗದೇನೆ ಇವತ್ತಿನ ವಿಡಿಯೋದಲ್ಲಿ ನೀವು ಹೇಗೆ ಚಂದ ಕಾಣುವ ಹಾಗೆ ಆಗೋದು ಅಂತ ಹೇಳ್ಕೊಂಡು ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳ್ತೇನೆ. ಅದು ಕೂಡ ನಿಮಗೆ ಮೂರು ಗಂಟೆಯಿಂದ ಐದು ಗಂಟೆಯ ಒಳಗಡೆ ಎಚ್ಚರ ಆಗಿದ್ದರೆ ಈ ಕೆಲಸವನ್ನು ಮಾಡಿ ಅಂತ. ಇವಾಗ ನೋಡಿ, ಎಲ್ಲರಿಗೂ ಕೂಡ ಬೆಳಿಗ್ಗಿನ ಜಾವ ಮೂರು ಗಂಟೆಯಿಂದ ಐದು ಗಂಟೆಯವರೆಗೆ ಎಚ್ಚರ ಆಗೋದಿಲ್ಲ. ತುಂಬ ಲಕ್ಷಾಂತರ ಜನ ಮಲಗಿರ್ತಾರೆ. ನೀವು ಬೇರೆಯವ್ರನ್ನನ್ನು ನೀವು ಇದು ಎಕ್ಸಾಂಪಲ್ಗೆ ತಗೊಳ್ಬೇಕಂತ ಇಲ್ಲ, ನಿಮ್ಮ ಮನೆಯಲ್ಲೇ ತುಂಬ ಜನ ಮಲಗಿರ್ತಾರೆ. ಆದರೆ ಉಂಟಲ್ಲ, ಅದರಲ್ಲಿ ಒಬ್ಬರಿಗೆ ಮಾತ್ರ ಎಚ್ಚರ ಆಗುತ್ತೆ ಆ ಸಮಯದಲ್ಲಿ, ಅಂದರೆ ಮೂರು ಗಂಟೆಯಿಂದ ಐದು ಗಂಟೆಯ ಒಳಗಡೆ ಸಮಯದಲ್ಲಿ. ನಾವು ಎಣಿಸ್ಕೊಳ್ಬಹುದು ಏನಂತ ಹೇಳಿದರೆ, ಅದು ಬರೀ ಟೈಮ್ ಮಾತ್ರ ಅಲ್ಲ ಅಂತ ಎಣಿಸ್ಕೊಳ್ಬೋದು. ಆದರೆ ನಮ್ಮ ಶಾಸ್ತ್ರ ಸಂಪ್ರದಾಯದ ಪ್ರಕಾರ, ವೇದದ ಪ್ರಕಾರ ಉಂಟಲ್ಲ, ಮೂರು ಗಂಟೆಯಿಂದ ಐದು ಗಂಟೆ ಸಮಯವನ್ನು ಉಂಟಲ್ಲ ಜೀವಂತ ಶಕ್ತಿ ಅಂತ ಹೇಳ್ಕೊಂಡು ಹೇಳ್ತಾರೆ. ನೋಡಿ, ಇಪ್ಪತ್ನಾಲ್ಕು ಗಂಟೆಯಲ್ಲಿ ಬರೇ ಮೂರು ಗಂಟೆ ತುಂಬ ಶಕ್ತಿಶಾಲಿಯಾದ ಸಮಯ ಇದು ಸಮಯ ಅಂತ ಹೇಳ್ಕೊಂಡು ಹೇಳ್ತಾರೆ ವೇದ ಪುರಾಣದಲ್ಲಿ. ಆ ಸಮಯದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ತುಂಬ ಶಕ್ತಿ ಇರುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆ ಮೂರು ಗಂಟೆ ಸಮಯ ತುಂಬ ಶಕ್ತಿಶಾಲಿಯಾಗಿರ್ತದೆ, ಜೊತೆಗೆ ರಹಸ್ಯದಿಂದ ಕೂಡಿರ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಮತ್ತು ಆ ಸಮಯದಲ್ಲಿ ಉಂಟು ತುಂಬ ಪವಿತ್ರವಾದ ಸಮಯ ಅಂತ ಹೇಳ್ಕೊಂಡು ಕೂಡ ಹೇಳ್ತಾರೆ. ನಾವು ಅದಕ್ಕೆ ಹೇಳೋದು ಏನಂತ ಹೇಳಿದ್ರೆ ಬ್ರಹ್ಮ ಮುಹೂರ್ತ ಅಥವಾ ಬ್ರಾಹ್ಮಿ ಮುಹೂರ್ತ ಅಂತ ಹೇಳ್ಕೊಂಡು ಕರಿತೇವೆ. ಅಂದರೆ ದೇವರ ಸಮಯ ಅಂತ. ಆ ಮೂರು ಗಂಟೆ ಇಡೀ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಆ ಮೂರು ಗಂಟೆ ಸಮಯ ಮಾತ್ರ ದೇವರು ಭೂಮಿಗೆ ಬರ್ತಾರೆ, ಭೂಮಿಯಲ್ಲಿ ಸಂಚಾರ ಮಾಡ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆ ಸಮಯ ಅಂತ ಹೇಳಿದರೆ ಏನಾಗುತ್ತೆ ಅಂತ ಹೇಳಿದರೆ, ಆ ಕಡೆ ರಾತ್ರಿನೂ ಅಲ್ಲ, ಈ ಕಡೆ ಹಗಲು ಕೂಡ ಅಲ್ಲ, ಬ್ರಾಹ್ಮಿ ಮುಹೂರ್ತ, ಬ್ರಹ್ಮ ಮುಹೂರ್ತ ಅಂತ ಹೇಳ್ಕೊಂಡು ಹೇಳ್ತಾರೆ ನೋಡಿ. ಆ ಸಮಯನೂ ಉಂಟಲ್ಲ ದೇವರು ಆಯ್ಕೆ ಮಾಡಿರ್ತಾರೆ ಭೂಮಿ ಮೇಲೆ ಬರಲಿಕ್ಕೆ. ಯಾಕೆ ಅಂತ ಹೇಳಿದರೆ ಆ ಸಮಯದಲ್ಲಿ ಏನಾಗುತ್ತೆ ಅಂತ ಹೇಳಿದರೆ ವಾತಾವರಣದಲ್ಲಿ ಶಾಂತಿ ನೆಲೆಸಿರ್ತದೆ, ಜೊತೆಗೆ ಪಾವಿತ್ರ್ಯತೆ ಕೂಡ ಇರ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಅಂದರೆ ಶಾಂತಿ ಕೂಡ ಇರ್ತದೆ, ಪಾವಿತ್ರ್ಯತೆ ಕೂಡ ಇರ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಮತ್ತು ಗಾಳಿಯಲ್ಲಿ ಕೂಡ ತಾಜಾತನ ಇರ್ತದೆ ಮತ್ತು ತಂಪು ಇರ್ತದೆ ಅಂತ ಹೇಳ್ಕೊಂಡು. ಅಂದರೆ ಮತ್ತು ಭೂಮಿ ಮೇಲೆ ದೇವರು ಸಂಚಾರ ಮಾಡುವಾಗ ಏನಾಗುತ್ತೆ ಅಂತ ಹೇಳಿದರೆ ಹಕ್ಕಿಗಳು ಚಿಲಿಪಿಲಿಗುಡ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವು ಬೇಕಾದರೆ ನೋಡಿ, ಎಲ್ಲ ಸಮಯದಲ್ಲೂ ಕೂಡ ಹಕ್ಕಿಗಳು ಅದೇ ಸಮಯದಲ್ಲಿ ಚಿಲಿಪಿಲಿಗುಡ್ತದೆ, ಅಂದರೆ ಏಳ್ತದೆ, ಆಯಿತಾ? ಆದ್ದರಿಂದ ಉಂಟಲ್ಲ, ಆ ಬ್ರಹ್ಮ ಮುಹೂರ್ತವನ್ನು ನಾವು ಶುಭ ಮುಹೂರ್ತ ಅಂತ ಹೇಳ್ಕೊಂಡು ಕರಿತೇವೆ. ಇವಾಗ ನಿಮಗೆ ಆ ಸಮಯದಲ್ಲಿ ಎಚ್ಚರ ಆಗಲಿಕ್ಕೆ ಕಾರಣ ಏನು ಅಂತ ಹೇಳಿದರೆ, ದೇವರಿದ್ದಾರಲ್ವ ಅವರು, ನೀವು ದೇವರ ಹತ್ರ ತುಂಬ ಬೇಡ್ಕೊಂಡಿರ್ತೀರ, ನಮಗೆ ಕಷ್ಟ ಪರಿಹಾರ ಆಗುವ ಹಾಗೆ ಮಾಡಿ ಅಂತ ಹೇಳ್ಕೊಂಡು ಬೇಡ್ಕೊಂಡಿರ್ತೀರ, ಅಥವಾ ನಿಮಗೆ ಒಳ್ಳೇದಾಗಲಿ ಅಂತ ಹೇಳ್ಕೊಂಡು ಬೇಡ್ಕೊಂಡಿರ್ತೀರ. ಏನೆಲ್ಲ ಒಬ್ಬೊಬ್ಬರ ಮನಸ್ಸಲ್ಲಿ ಏನೇನು ಉಂಟು ನೋಡಿ, ಅದನ್ನೆಲ್ಲ ಅವರ ಇಚ್ಛೆಯನ್ನೆಲ್ಲ ದೇವರ ಹತ್ರ ಹೇಳ್ಕೊಂಡಿರ್ತೀರ. ಆವಾಗ ದೇವರು ಏನು ಮಾಡ್ತಾರಂತ ಹೇಳಿದರೆ, ನಿಮ್ಮ ಜೊತೆಗೆ ಸಂಪರ್ಕ ಬಳಸಲಿಕ್ಕೆ, ಆಯಿತಾ, ನಿಮ್ಮ ಜೊತೆಗೆ ಬರಲಿಕ್ಕೆ ಇಷ್ಟಪಡ್ತಾರೆ. ನಿಮಗೆ ಏನೋ ಸಂದೇಶವನ್ನು, ಅಂದರೆ ನಿಮಗೆ ಏನೋ ಮೆಸೇಜನ್ನು ಹೇಳಲಿಕ್ಕೆ ದೇವರು ಬರ್ತಾರೆ. ದೇವರು ಏನು ಮಾಡ್ತಾರೆ ಅಂತ ಹೇಳಿದರೆ, ಬೇರೆಯವರ ಮುಖಾಂತರ ನಿಮಗೆ ಸಂದೇಶ ಕೊಡುವುದಿಲ್ಲ, ನಿಮ್ಮ ದೇಹಕ್ಕೆ ಉಂಟಲ್ಲ ಸಂದೇಶವನ್ನು ಕೊಡುವ ಕಾರಣಕ್ಕೆ ನಿಮಗೆ ಎಚ್ಚರ ಆಗಬೇಕಲ್ಲ ಆ ಸಮಯದಲ್ಲಿ. ನೀವು ಎಷ್ಟೇ ಗಾಢ ನಿದ್ರೆಯಲ್ಲೂ ಇದ್ದರೂ ಕೂಡ ದೇವರು ನಿಮಗೆ ಸಂದೇಶ ಕೊಡಬೇಕು ಅಂತ ಎಣಿಸ್ಕೊಂಡಿದ್ರೆ ಎಚ್ಚರ ಮಾಡಿಯೇ ಮಾಡ್ತಾರೆ. ಆದ್ರಿಂದಲೇ ನಿಮಗೆ ಮೂತ್ರ ವಿಸರ್ಜನೆಗೆ ಅಂದರೆ ಟಾಯ್ಲೆಟ್ಗೆ ಹೋಗಬೇಕು ಅಂತ ಹೇಳ್ಕೊಂಡು ಎಣಿಸ್ತದೆ. ಆದ್ದರಿಂದ ನೀವು ಏಳುವ ಹಾಗೆ ಆಗಬೇಕು ಅಂತ ಹೇಳ್ಕೊಂಡೇ ನಿಮ್ಗೆ ಏನು ಮಾಡ್ತಾರೆ ಅಂತ ಹೇಳಿದರೆ, ದೇವರು ಆ ಸಮಯಕ್ಕೆ ಮೂರು ಗಂಟೆಯಿಂದ ಐದು ಗಂಟೆಯ ಸಮಯದಲ್ಲಿ ಈ ಥರ ನಿಮಗೆ ಆಗುವ ಹಾಗೆ ದೇವರೇ ಮಾಡ್ತಾರೆ. ಆದರೆ ನಾವೇನು ಮಾಡ್ತೇವೆ ಅಂತ ಹೇಳಿದರೆ, ಶೌಚಕ್ಕೆ ಹೋಗ್ತೇವೆ, ಅಂದರೆ ಟಾಯ್ಲೆಟ್ಗೆ ಹೋಗ್ತೇವೆ, ನಮ್ಮದು ಕೆಲಸ ಮುಗಿಸ್ತೇವೆ, ಮತ್ತು ಪುನಃ ಬಂದು ಮಲ್ಕೊಳ್ತೇವೆ. ಆಗ ಏನಾಗುತ್ತೆ ಅಂತ ಹೇಳಿದರೆ, ದೇವರ ಸಂದೇಶ ನಮಗೆ ಸಿಗುವುದಿಲ್ಲ. ದೇವರು ನಮಗೆ ಏನು ಹೇಳಲಿಕ್ಕೆ ಬಯಸ್ತಿದ್ದಾರೆ ನೋಡಿ, ಆ ಮೆಸೇಜ್ ನಮಗೆ ಸಿಗುವುದಿಲ್ಲ. ದೇವರು ನಮಗೆ ಗಿಫ್ಟ್ ಕೊಡಬೇಕು, ಉಡುಗೊರೆ ಕೊಡಬೇಕು ಅಂತ ಹೇಳ್ಕೊಂಡು ಎಣಿಸಿ ನಮ್ಮನ್ನು ಏಳಿಸಿದರೂ ಕೂಡ ನಾವು ಆ ಗಿಫ್ಟನ್ನು ರಿಜೆಕ್ಟ್ ಮಾಡ್ತೇವೆ. ಅಂದರೆ ನನಗೆ ಉಡುಗೊರೆ ಬೇಡ ಅಂತ ಹೇಳ್ಕೊಂಡು ರಿಜೆಕ್ಟ್ ಮಾಡಿಕೊಂಡು ನಾವು ಮಲಗ್ತೇವೆ. ಇದೇ ನಮ್ಮ ದೊಡ್ಡ ತಪ್ಪು. ಆದ್ದರಿಂದಲೇ ನಿಮಗೆ ತುಂಬ ಜನ ನೋಡಿ ಹೇಳ್ತಾರೆ ಏನಂತ ಹೇಳಿದರೆ, ನನಗೆ ದೇವರು, ನಾನು ಎಷ್ಟು ಕಷ್ಟಪಟ್ಟರು ನನ್ನ ದೇವರು ನನ್ನ ಮಾತು ಕೇಳ್ಕೊಳ್ಳೋದು ಕೇಳಿಸ್ಕೊಳ್ಳೋದೇ ಇಲ್ಲ, ದೇವರು ನಮಗೆ ಕಷ್ಟದ ಮೇಲೆ ಕಷ್ಟ ಕೊಡ್ತಾರೆ, ದೇವರು ಎಲ್ಲರಿಗೂ ಒಳ್ಳೇದು ಮಾಡ್ತಾರೆ, ನಮಗೆ ಮಾತ್ರ ಹೀಗೆ ಇಟ್ಟಿದ್ದಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ ನೋಡಿ. ಅದು ನಾವು ಮಾಡಿದ ತಪ್ಪಿಂದಲೇ ನಮಗೆ ಹಾಗೆ ಆಗೋದು. ದೇವರು ಕೂಡ ನಮಗೆ ಸಂದೇಶ ಕೊಡಿಸ್ಲಿಕ್ಕೋಸ್ಕರನೇ ನಮಗೆ ಆ ಮೂರು ಗಂಟೆಯ ಸಮಯವನ್ನು ಎಚ್ಚರ ಮಾಡುವ ಹಾಗೆ ಮಾಡಿರ್ತಾರೆ. ಆದರೆ ನಮ್ಮ ಸೋಮಾರಿತನದಿಂದ ಏನಾಗುತ್ತೆ ಅಂತ ಹೇಳಿದರೆ, ನಾವು ಹೋಗಿ ಪುನಃ ಮಲ್ಕೊಳ್ತೇವೆ. ಯಾಕೆ ನಮಗೆ ಆ ಸಮಯದಲ್ಲಿ ಎಚ್ಚರ ಆಗ್ತಾ ಇದೆ ಅಂತ ಹೇಳ್ಕೊಂಡು ಕೂಡ ನಾವು ಆಲೋಚನೆ ಮಾಡಲಿಕ್ಕೆ ಹೋಗುದಿಲ್ಲ. ಎಲ್ಲೋ ಟಾಯ್ಲೆಟ್ಗೆ ಹೋಗಲಿಕ್ಕೆ ಅರ್ಜೆಂಟ್ ಆಗ್ತಾ ಉಂಟು, ಅದಕ್ಕೆ ಹೋಗಿ ಬಂದ್ವಿ ಅಂತ ಹೇಳ್ಕೊಂಡು ಹೋಗ್ತಾರೆ, ಪುನಃ ಬಂದು ಮಲ್ಕೊಳ್ತಾರೆ. ಒಳ್ಳೆ ಚಿನ್ನದಂತಹ ಸಮಯವನ್ನು ನಾವು ಮಿಸ್ ಮಾಡ್ಕೊಳ್ತೇವೆ ಅಂತ ಹೇಳ್ಕೊಂಡು ಆ ಸಮಯದಲ್ಲಿ, ಅಂದರೆ ಮೂರು ಗಂಟೆಯಿಂದ ಐದು ಗಂಟೆ ಸಮಯ, ಬ್ರಾಹ್ಮಿ ಮುಹೂರ್ತ ಸಮಯವನ್ನು ಚಿನ್ನದಂತಹ ಸಮಯ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ದರಿಂದ ಆ ಸಮಯವನ್ನು ನಾವು ಮಿಸ್ ಮಾಡ್ಕೊಳ್ತೇವೆ. ಮಿಸ್ ಮಾಡ್ಕೊಂಡ ನಂತರ ನಮಗೆ ಆಮೇಲೆ ನಾವು ದೇವರಿಗೆ ಬೈದು ಎಂಥ ಪ್ರಯೋಜನ, ಯಾರಿಗೆ ಎಂಥ ಬೈದು ಪ್ರಯೋಜನ ಇಲ್ಲ. ನಿಮಗೆ ಒಂದು ವೇಳೆ ಮೂರು ಗಂಟೆಯಿಂದ ಐದು ಗಂಟೆ ಒಳಗಡೆ ಎಚ್ಚರ ಆಗ್ತಾ ಇದೆ ಅಂತ ಹೇಳ್ಕೊಂಡು ಆದರೆ, ನಾವು ಉಂಟಲ್ಲ ಈ ಜನ್ಮದಲ್ಲಿ ಮಾಡಿದ ಪುಣ್ಯ ಫಲವೋ ಅಥವಾ ಹೋದ ಜನ್ಮದಲ್ಲಿ ಮಾಡಿದ ಪುಣ್ಯ ಫಲವೋ ಅಥವಾ ನಾವು ದೇವರಿಗೆ ಮಾಡಿದ ಪೂಜೆಯೋ ಯಾವುದಕ್ಕೋ ಒಂದು ಫಲ ಕೊಡಬೇಕು ಅಂತ ಹೇಳ್ಕೊಂಡೇ ದೇವರೇ ನಮಗೆ ಎಚ್ಚರ ಮಾಡ್ತಾ ಇರುವಾಗ ಉಂಟಲ್ಲ, ಇನ್ನು ಮುಂದಾದರೂ ನಿಮಗೆ ಈ ಸಮಯದಲ್ಲಿ ಎಚ್ಚರ ಆದರೆ ನೀವು ಮಲಗಲಿಕ್ಕೆ ಹೋಗಬೇಡಿ.
ನೋಡಿ, ನಿಮಗೆ ಮೂರು ಗಂಟೆಯಿಂದ ಐದು ಗಂಟೆಯ ಒಳಗಡೆ ಎಚ್ಚರ ಆಗ್ತಾಯಿದೆ. ಅದು ಪ್ರತಿದಿನ ಬೇಕಾದರೂ ಆಗಿರಬಹುದು ಅಥವಾ ವಾರಕ್ಕೆ ಎರಡು ಮೂರು ದಿನ ಬೇಕಾದರೆ ಆಗಿರ್ಬೋದು. ನೀವೇನು ಮಾಡಬೇಕು ಅಂತ ಹೇಳಿದರೆ, ನಿಮಗೆ ಎದ್ದ ಕೂಡಲೇ ಟೈಮ್ ನೋಡಿ, ಮೂರು ಗಂಟೆ ದಾಟಿದೆ ಅಂತ ಹೇಳ್ಕೊಂಡು ಆದರೆ ಏನು ಮಾಡಿ ಅಂತ ಹೇಳಿದರೆ, ನಿಮ್ಮ ನಿತ್ಯ ಕರ್ಮಗಳನ್ನೆಲ್ಲ ಇದು ಮುಗಿಸ್ಕೊಳ್ಬೇಕು. ನಿತ್ಯ ಕರ್ಮಗಳು ಅಂತ ಹೇಳಿದರೆ ಗೊತ್ತುಂಟಲ್ಲ. ಆಮೇಲೆ ಸ್ನಾನ ಎಲ್ಲ ಮಾಡಿಕೊಂಡು ಉಂಟಲ್ಲ, ದೇವ್ ದೇವರಿಗೆ ದೀಪ ಹಚ್ಚಿ, ದೇವರಿಗೆ ದೀಪ ಹಚ್ಚಿ ನಿಮ್ಮ ಪ್ರಾರ್ಥನೆ ಏನಾದರೂ ಇದ್ದರೆ ಉಂಟಲ್ಲ ದೇವರಿಗೆ ಇದು ಮಾಡಿ ಅಂತ ಹೇಳ್ಕೊಳ್ಳಿ, ಆಯಿತಾ. ಪುನಃ ಮಲಗಲಿಕ್ಕೆ ಹೋಗಬೇಡಿ, ಆಯಿತಾ. ಎಚ್ಚರ ಆದ ನಂತರ ಪುನಃ ಎಷ್ಟೇ ಕಣ್ಣು ನಿಮಗೆ ಎಳೆದರೂ ಕೂಡ ನಿದ್ದೆ ಮಾಡಲಿಕ್ಕೆ ಹೋಗಬೇಡಿ. ದೇವರಿಗೆ ದೀಪ ಹಚ್ಚಿದ ನಂತರ ಏನು ಮಾಡಿ ಅಂತ ಹೇಳಿದ್ರೆ, ನಿಮ್ಮ ಪ್ರಾರ್ಥನೆಗಳನ್ನೆಲ್ಲ ಹೇಳ್ಕೊಂಡು ಮನೆಯಿಂದ ಹೊರಗಡೆ ಬನ್ನಿ. ನೀವು ಯಾವ ಮನೆಯಲ್ಲಿ ಬೇಕಾದರೂ ಬಂದಿರಿ, ಆಯಿತಾ. ನೀವು ಸ್ವಂತ ಮನೆ ಬೇಕಾದರೆ ಆಗಿರ್ಬೋದು, ಬಾಡಿಗೆ ಮನೆ ಬೇಕಾದರೆ ಆಗಿರ್ಬೋದು, ನೀವು ಊರಲ್ಲೇ ಇರ್ಬೋದು, ಸಿಟಿಯಲ್ಲೇ ಇರ್ಬೋದು, ಎಲ್ಲಿ ಬೇಕಾದರೂ ಇರಿ. ನಿಮ್ಮ ಮನೆಯ ಹೊರಗಡೆ ಬಂದುಂಟಲ್ಲ ಒಂದು ಜಾಗ ಮಾಡಬೇಕು ಅಂದರೆ ಆ ಜಾಗದಲ್ಲಿ ಕೂತ್ಕೊಳ್ಬೇಕು. ಆ ಜಾಗ ಯಾವ ರೀತಿ ಇರಬೇಕು ಅಂತ ಹೇಳಿದರೆ, ನಿಮಗೆ ಚೆನ್ನಾಗಿ ಗಾಳಿಯ ಬೀಸುವ ರೀತಿಯಲ್ಲಿ ಇರಬೇಕು, ಆಯಿತಾ. ಬಂದಾಗಿರುವ ಉಂಟಲ್ಲ, ಗೂಡು ಥರ ಇರ್ತದೆ ನೋಡಿ, ಅಂತಹ ಜಾಗದಲ್ಲಿ ಕೂತ್ಕೊಳ್ಳಿಕ್ಕೆ ಹೋಗ್ಬೇಡಿ. ಯಾಕಂತ ಹೇಳಿದ್ರೆ ಕೆಲವು ಅಪಾರ್ಟ್ಮೆಂಟ್ಗಳಲ್ಲೆಲ್ಲ ಯಾವ ಥರ ಇರುತ್ತೆ ಅಂತ ಹೇಳಿದ್ರೆ, ಗಾಳಿ ಆ ಕಡೆ ಈ ಕಡೆ ಹೋಗೋದಿಲ್ಲ. ಇಲ್ಲಿ ಒಂದು ಮನೆದು ಮೇನ್ ಡೋರ್ ಆಗಿದ್ದರೆ ಇಲ್ಲಿ ಸ್ವಲ್ಪ ಜಾಗ ಇರ್ತದೆ, ಆಮೇಲೆ ಎದುರುಗಡೆ ಇನ್ನೊಂದು ಮನೆ ಇರ್ತದೆ, ಹಾಗೆ ಇರ್ತದೆ. ಆ ಥರ ಇದ್ದರೆ ಪ್ರಯೋಜನ ಇಲ್ಲ. ಆ ಥರ ಉಂಟು ಅಂದರೆ ನಿಮಗೆ ಯಾರು ಕೂಡ ಎತ್ಕೊಂಡು ಹೋಗೋದಿಲ್ಲ, ಭಯ ಬೀಳೋದು ಬೇಡ. ನೀವು ನಿಮ್ಮ ಮನೆಯ ಟೆರೆಸ್ಗೆ ಹೋಗಿ, ನಿಮ್ಮ ಟೆರೆಸ್ಗೆ ಹೋದರೆ ಏನಾಗುತ್ತೆ ಅಂತ ಹೇಳಿದರೆ, ಎಲ್ಲ ನಾಲ್ಕು ದಿಕ್ಕುಗಳಿಂದ ಕೂಡ ನಿಮಗೆ ನಿಮಗೆ ಗಾಳಿ ತಾಗಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಗಾಳಿ ಬರ್ತದೆ. ನೀವು ಏನು ಮಾಡಿ ಅಂತ ಹೇಳಿದರೆ, ಅಲ್ಲಿ ಯಾವುದಾದ್ರೂ ಒಂದು ಒಳ್ಳೆಯ ಜಾಗವನ್ನು ಆರಿಸಿ ಆ ಜಾಗದಲ್ಲಿ ಕೂತ್ಕೊಳ್ಬೇಕು. ನೀವು ಒಂದೇಳೆ ಊರಿನಲ್ಲಿದ್ದರೆ ಉಂಟಲ್ಲ, ಅಲ್ಲೆಲ್ಲ ನಿಮಗೆ ಫ್ರೆಶ್ ಏರ್ ಒಳ್ಳೆಯದು ಸಿಗ್ತದೆ ಅಲ್ವಾ, ಯಾವತ್ತೂ ಸಿಗ್ತದೆ ಅಲ್ಲಿ. ಅಂದರೆ ಇಲ್ಲಿ ಬ್ಯಾಂಗ್ಳೂರಲ್ಲಿ ಅಂದರೆ ಸಿಟಿಗಳಲ್ಲೆಲ್ಲ ಸ್ವಲ್ಪ ಫ್ರೆಶ್ ಏರ್ ಎಲ್ಲ ಸಿಗೋದು ಕಷ್ಟ, ಅಂದರೆ ನಾವು ಆ ಸಮಯದಲ್ಲೇ ನಮಗೆ ಸಿಗೋದು. ಊರಲ್ಲಿ ಹಾಗೆ ಅಲ್ಲ, ಊರಲ್ಲಿ ಯಾವತ್ತೂ ಫ್ರೆಶ್ ಏರೇ ಇರ್ತದಲ್ವ. ಆದ್ದರಿಂದ ನೀವೇನು ಮಾಡಿ ಅಂತ ಹೇಳಿದ್ರೆ, ನಿಮ್ಮ ಮನೆಯಿಂದ ಹೊರಗಡೆ ಬರಬೇಕು, ಮನೆ ಒಳಗಡೆ ಯಾವ ಕಾರಣಕ್ಕೂ ಕೂತ್ಕೊಳ್ಬೇಡಿ, ಆಯಿತಾ. ದೇವರಿಗೆ ಪ್ರಾರ್ಥನೆ ಆದ ನಂತರ ನಿಮ್ಮ ಸಂದೇಶವನ್ನು ಯೂನಿವರ್ಸ್ಗೆ, ನಿಮಗೆ ದೇವರು ನಿಮ್ಮ ಮನೆ ಒಳಗಡೆ ಬಂದು ನಿಮಗೆ ಇದು ಮಾಡೋದಿಲ್ಲ. ನೀವು ದೇವರ ಹತ್ರ ಬರಬೇಕು ಅಂತ ಹೇಳಿದ್ರೆ ನಾವು ಸ್ವಲ್ಪ ಎದ್ದು ಹೊರಗಡೆ ಬರಲೇಬೇಕು ಎಷ್ಟೇ. ಯಾಕಂತ ಹೇಳಿದರೆ ದೇವರು ನಮಗೆ ಸೂಚನೆ, ಬಾ ಎದ್ದು ಹೊರಗಡೆ ಬಾ ಅಂತ ಹೇಳ್ಕೊಂಡು ಸೂಚನೆ ಕೊಟ್ಟ ನಂತರ ನಮಗೆ ಚಳಿ ಆಗ್ತದೆ, ನಮಗೆ ಬರಲಿಕ್ಕೆ ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ ಅಂತ ಹೇಳ್ಕೊಂಡು ನಾವು ಹೇಳಿದರೆ ಉಂಟಲ್ಲ, ನಾವು ಆಮೇಲೆ ಯಾವತ್ತೂ ಕೂಡ ಹಾಗೆ ಕೂತ್ಕೊಳ್ಬೇಕಾಗ್ತದೆ. ಆದ್ದರಿಂದ ಒಳ್ಳೆ ಗಾಳಿಯ ಬೀಸುವ ಜಾಗದಲ್ಲಿ ಬಂದು ಕೂತ್ಕೊಳ್ಳಿ. ಕೂತ್ಕೊಂಡು ಏನು ಮಾಡಬೇಕು ಅಂದರೆ ಕಣ್ಣು ಮುಚ್ಕೊಳ್ಬೇಕು. ಕಣ್ಣು ಮುಚ್ಕೊಂಡು ಸ್ಟ್ರೈಟಾಗಿ ಕೂತ್ಕೊಳ್ಬೇಕು. ಯಾವ ಪ್ರಾರ್ಥನೆ, ಯಾವ ಮ ಇದು ಏನು ಮಂತ್ರ ಏನು ಹೇಳೋದು ಬೇಡ. ನೀವು ಒಂದು ಜಾಗದಲ್ಲಿ ಚೆನ್ನಾಗಿ ಕೂತ್ಕೊಂಡು ಆಮೇಲೆ ಏನು ಮಾಡಬೇಕು ಅಂತ ಹೇಳಿದರೆ, ನಿಮಗೆ ಕಿವಿಗೆ ಕೇಳಿಸ್ಬೇಕು ಏನಂತ ಹೇಳಿದರೆ, ನೀವು ಉಸಿರಾಡೋದು, ಆಯಿತಾ. ನೀವು ಉಸಿರನ್ನು ಹೊರಗೆ ತೆಗೆಯೋದು, ಉಸಿರನ್ನು ಒಳಗೆ ತಗೊಳ್ಳೋದು ಮಾತ್ರ ನೀವು ಆಲೋಚನೆ ಮಾಡ್ತಾ ಇರಬೇಕು. ಕಣ್ಣು ಮುಚ್ಕೊಂಡು ಸ್ಟ್ರೈಟಾಗಿ ಕೂತ್ಕೊಂಡು ನಿಮ್ಮ ಉಸಿರು ಹೋಗುದು, ಹೊರಗಡೆ ಹೋಗೋದು, ಉಸಿರು ಒಳಗಡೆ ಬರುವುದು, ಅದನ್ನು ಮಾತ್ರ ನೀವು ಕಿವಿಗೆ ಕೇಳಿಸ್ಕೊಳ್ತಾ ಇರಿ. ಆವಾಗ ಏನಾಗುತ್ತೆ ಅಂತ ಹೇಳಿದರೆ, ನಿಮ್ಮ ಕಣ್ಣು ಉಂಟಲ್ಲ, ಮುಚ್ಚಿದ ನಂತರ ಕಣ್ಣ ಎದುರುಗಡೆ ಕೆಂಪು ಬಣ್ಣದ ರೀತಿಯಲ್ಲಿ ಬರುತ್ತೆ, ಆಯಿತಾ. ಅಥವಾ ನಿಮಗೆ ಯಾವುದಾದ್ರೂ ದೇವರ ಶಕ್ತಿ ಇದ್ದರೆ ಉಂಟಲ್ಲ, ಆ ರೀತಿ ಕಲರ್ ಯಾವುದಾದ್ರೂ ಬೇರೆ ಕಲರ್ ಬರುತ್ತೆ ನಿಮ್ಮ ಎದುರುಗಡೆ ಕಣ್ಣು ಮುಚ್ಕೊಂಡು ಕೂತ್ಕೊಳ್ಳುವಾಗ.
ಆ ಗಾಳಿಯನ್ನು ನೀವು ತಗೊಳ್ಬೇಕಾಗುತ್ತೆ. ಗಾಳಿಯನ್ನು ತಗೊಳ್ಬೇಕಾದ್ರೆ ಅದು ಸಾಮಾನ್ಯ ಗಾಳಿ ಆಗಿರುವುದಿಲ್ಲ. ನಿಮಗೆ ಬೇರೆ ಸಮಯದಲ್ಲಿರುವ ಬ ಗಾಳಿ ಉಂಟಲ್ಲ, ಅದು ಮಾಮೂಲಿ ಗಾಳಿ ಆಗಿರ್ತದೆ. ಆದರೆ ಈ ಬ್ರಹ್ಮ ಮುಹೂರ್ತ ಮೂರು ಗಂಟೆಯಿಂದ ಐದು ಗಂಟೆಯ ಒಳಗಡೆ ಇರುವ ಜ ಗಾಳಿಯನ್ನುಂಟಲ್ಲ, ದೈವಿಕ ಗಾಳಿ ಅಂತ ಹೇಳ್ಕೊಂಡು ಹೇಳ್ತಾರೆ. ಯಾಕಂತ ಹೇಳಿದ್ರೆ ದೇವರು ಸಂಚಾರ ಮಾಡ್ತಾ ಇರ್ತಾರೆ, ಅಶ್ವಿನಿ ದೇವತೆಗಳು ಸಂಚಾರ ಮಾಡ್ತಾರೆ, ಏಂಜಲ್ಸ್ಗಳು ಸಂಚಾರ ಮಾಡ್ತಾರೆ, ಎಲ್ಲರೂ ಕೂಡ ಭೂಮಿ ಮೇಲೆ ಋಷಿಮುನಿಗಳು ಎಲ್ಲರೂ ಕೂಡ ಪ್ರತಿಯೊಬ್ಬರು ಕೂಡ ಭೂಮಿಯಲ್ಲಿ ಸಂಚಾರ ಮಾಡೋದ್ರಿಂದ ಅವರಿಗೆ ಗಾಳಿ ತಾಗಿ ಆ ಗಾಳಿ ನಮ್ಮ ಜೊತೆಗೆ ಬರೋದ್ರಿಂದ ಆ ಗಾಳಿಗೆ ದೈವಿಕ ಶಕ್ತಿ ಇರುತ್ತೆ. ನಿಮ್ಮ ಫುಲ್ ಬಾಡಿ ಆಯಿತಾ, ಫುಲ್ ಬಾಡಿಯಲ್ಲಿ ಕಣ ಕಣ ಕೂಡ ಶುದ್ಧ ಆಗುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಎಂತಹ ಕೆಟ್ಟ ಎನರ್ಜಿ ಇದ್ರೂ ಕೂಡ ನಿಮ್ಮ ದೇಹದಿಂದ ಹೊರಗಡೆ ಹೋಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ದೈವಿಕ ಶಕ್ತಿ ಇರುವ ಗಾಳಿ ನಿಮ್ಮ ದೇಹಕ್ಕೆ ಸೇರ್ಕೊಳ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಇದನ್ನು ನೀವು ಗಾಳಿ ಸೇವಿಸುವಾಗ ಆಗ್ತದೆ, ಅಂದರೆ ಉಸಿರಾಡುವ ಆಗ ಆಗ್ತದೆ ಆಯಿತಾ. ನಿಮ್ಮ ದೇಹದ ಕಣ ಕಣ ಕೂಡ ಕ್ಲೀನ್ ಆಗ್ತದೆ ಆಯಿತಾ. ಯಾವ ಕಶ್ಮಲ ಕೂಡ ಇಲ್ಲದೆ, ಯಾವುದು ಕೂಡ ಏನು ಅಂತ ಹೇಳ್ತಾರೆ ತೊಂದರೆ ಕೂಡ ಇಲ್ಲದೆ ಉಂಟಲ್ಲ, ನಿಮ್ಮ ಇಡೀ ದೇಹ ಶುದ್ಧವಾಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಯಾವ ಮಂತ್ರ ಬೇಕಂತ ಇಲ್ಲ ನೋಡಿ, ಯಾವುದು ಏನು ಕೂಡ ಬೇಕಂತ ಇಲ್ಲ. ಇಷ್ಟು ಮಾಡಿ ನೀವು ಗಾಳಿ ಬಿಡುವಾಗ, ಅಂದರೆ ಉಸಿರನ್ನು ಬಿಡುವಾಗ ಏನು ಮಾಡಬೇಕು ಅಂತ ಹೇಳಿದರೆ, ನಿಮ್ಮ ದೇಹದಲ್ಲಿರುವ ನೀವು ಆಲೋಚನೆ ಮಾಡಬೇಕು ಆಯಿತಾ. ಉಸಿರು ತಗೊಳ್ಳುವಾಗ ದೇವರೇ ನಮ್ಮ ಇದು ದೇಹದೊಳಗೆ ಸೇರ್ತಾ ಇದ್ದಾರೆ ಅಂತ ಹೇಳ್ಕೊಂಡು ಉಸಿರನ್ನು ನೀವು ಒಳಗೆ ತಗೊಳ್ಬೇಕು. ಉಸಿರನ್ನು ಹೊರಗೆ ಬಿಡುವಾಗ ನೀವು ಏನು ಮಾಡಬೇಕು ಅಂತ ಹೇಳಿದರೆ, ನಿಮ್ಮ ದೇಹದಲ್ಲಿರುವ ನಕಾರಾತ್ಮಕತೆ ಅಂದರೆ ನೆಗೆಟಿವ್ ಅಥವಾ ಚಿಂತೆ, ಆಲೋಚನೆ, ನಿಮ್ಮ ಕಷ್ಟ ಏನೇ ಇದ್ರೂ ಉಂಟಲ್ಲ, ನೀವು ಅದನ್ನು ಹೊರಗಡೆ ಹಾಕ್ತಾ ಇದ್ದೀರಾ. ಬರೀ ದೇವರ ಗಾಳಿಯನ್ನು, ಒಳ್ಳೆಯ ಶುದ್ಧವಾದ ಗಾಳಿಯನ್ನು ನೀವು ಸೇವಿಸ್ತಿದ್ದೀರಾ ಅಂತ ಹೇಳ್ಕೊಂಡು ಎಣಿಸ್ಕೊಳ್ಳಿ. ಸ್ವಲ್ಪ ಹೊತ್ತು ಆಯಿತಾ, ನಿಮಗೆ ಅಂದರೆ ಯಾರೇ ಆ ಕಡೆ ಈ ಕಡೆ ತಿರುಗಾಡಲಿ, ಯಾರೇ ಈ ಕಡೆ ಆ ಕಡೆ ಮಾತಾಡಲಿ, ಯಾರು ಮಾತಾಡಿದ್ರು ಕೂಡ ಮಾತಾಡಲಿಕ್ಕೆ ಹೋಗಬೇಡಿ. ನಿಮ್ಮದು ಉಂಟಲ್ಲ, ನೀವು ಮತ್ತೆ ದೇವರಿಗೆ ಮಾತ್ರ ನಿಮಗೆ ಇದು ಸಮಯ ಆಯಿತಾ. ನಿಮಗೆ ಆ ಕಡೆ ಈ ಕಡೆಯವರಿಗೆ ಮಾತಾಡಲಿಕ್ಕೆ ಬೇರೆ ಸಮಯ ಸಿಗ್ತದೆ, ಯಾರ ಹತ್ರ ಕೂಡ ಮಾತಾಡಲಿಕ್ಕೆ ಹೋಗಬೇಡಿ. ಅದ್ರ ನಂತರ ಏನು ಮಾಡಬೇಕು ಅಂತ ಹೇಳಿದರೆ, ಈ ಥರ ಮಾಡ್ತಾ ಇದ್ರೆ ಏನಾಗುತ್ತೆ ಅಂತ ಹೇಳಿದರೆ, ಕೆಲವರಿಗೆ ಬೇಗ ಆಗುತ್ತೆ, ಕೆಲವರಿಗೆ ಸ್ವಲ್ಪ ಲೇಟ್ ಆಗುತ್ತೆ. ಯಾಕಂತ ಹೇಳಿದರೆ ಒಬ್ಬೊಬ್ಬರಿದ್ದು ಮನಸ್ಥಿತಿ ಒಂದೊಂದು ರೀತಿ ಇರ್ತಲ್ಲ, ಆದ್ರಿಂದ ಹೀಗೆ ಮಾಡಿದ ನಂತರ ಏನಾಗುತ್ತೆ ಅಂತ ಹೇಳಿದರೆ, ನಿಮ್ಮ ಮನಸ್ಸಿನಲ್ಲಿ ಉಂಟಲ್ಲ ಯಾವುದೋ ಒಂದು ಕಲ್ಪನೆ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಜೊತೆಗೆ ನೀವು ಕಷ್ಟಪಟ್ಟರೂ ಕೂಡ ಸಿಗದೇ ಇರುವ ಪರಿಹಾರ ಉಂಟಲ್ಲ ನಿಮ್ಮ ಮನಸ್ಸಿಗೆ ಬರ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆ ಸಮಯದಲ್ಲಿ ಆಯಿತಾ, ಆ ಸಮಯದಲ್ಲಿ ನೀವು ನಿಮ್ಗೆ ಎಷ್ಟು ವರ್ಷ ಒದ್ದಾಡಿ ಇರ್ತೀರ, ನನಗೆ ಕಷ್ಟ ಉಂಟು, ಅದಕ್ಕೆ ಏನಾದರೂ ಪರಿಹಾರ ಸಿಗ್ತದಂತ, ಏನು ಮಾಡಿದರೂ ಕೂಡ ಪರಿಹಾರ ಸಿಕ್ಕಿರುವುದಿಲ್ಲ. ಆದರೆ ಈ ಸಮಯದಲ್ಲಿ ನೀವು ಈ ಕೆಲಸ ಮಾಡಿದರೆ ಉಂಟಲ್ಲ, ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಆ ಸ ಕೆಲಸಕ್ಕೆ ಎಂಥ ಕಷ್ಟದ ಕೆಲಸ ಆದರೂ ಕೂಡ ಅದಕ್ಕೆ ಪರಿಹಾರ ಸಿಗ್ತದೆ. ಮತ್ತು ನಿಮ್ಮ ಮನಸ್ಸಿನಲ್ಲಿ ಒಂದು ಕಲ್ಪನೆ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತು ಇನ್ನು ತುಂಬ ಜನರಿಗೆ ಏನಾಗುತ್ತೆ ಅಂತ ಹೇಳಿದರೆ, ನಿಮ್ಮನ್ನು ತುಂಬ ಇಷ್ಟಪಟ್ಟ ವ್ಯಕ್ತಿಗಳು ಆಯಿತಾ, ಅದು ಯಾರೇ ಬೇಕಾದರೂ ಆಗಿರ್ಬೋದು, ತಾಯಿ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಅಥವಾ ನಿಮ್ಮ ಸ್ನೇಹಿತರಾಗಿರ್ಬೋದು, ಯಾರು ಬೇಕಾದರೂ ಆಗಿರ್ಬೋದು, ತುಂಬ ಪ್ರೀತಿ ಮಾಡಿರ್ತಾರೆ ನೋಡಿ, ಅಂತಹ ವ್ಯಕ್ತಿ ನಿಮ್ಮ ಎದುರುಗಡೆಗೆ ಕಾಣಿಸ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ.
ಅವರ ಮುಖ ಕಾಣಿಸಿದ ನಂತರ ಏನಾಗುತ್ತೆ ಅಂತ ಹೇಳಿದರೆ ನಿಮಗೆ ಏನೋ ಒಂಥರದ್ದು ಶಾಂತಿ, ನೆಮ್ಮದಿ ಎಲ್ಲ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಆಯಿತಾ? ಎಲ್ಲರಿಗೂ ಕೂಡ ಮನುಷ್ಯರದ್ದು ಕಣ್ಣು ಎದುರುಗಡೆ ಬರಬೇಕು ಅಂತ ಇಲ್ಲ, ಕೆಲವರಿಗೆ ದೇವರು ಕೂಡ ಬರುವುದು ಇದೆ, ಆಯಿತಾ? ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಎಣಿಸ್ಕೊಂಡ್ರೆ ಕೆಲವೊಂದು ದೇವರು ಕೂಡ ಬರ್ತಾರೆ, ಕೆಲವರಿಗೆ ತುಂಬ ಇಷ್ಟಪಡುವ ವ್ಯಕ್ತಿಗಳು ಕೂಡ ಬರ್ತಾರೆ. ಅವರಿಗೂ ಕೂಡ ನಿಮ್ಮ ಇದು ಮನಸ್ಸಿನಲ್ಲಿ ನಿಮಗೆ ಯಾರು ಕಾಣಿಸಿದ್ದಾರೆ ನೋಡಿ ಆ ಟೈಮಲ್ಲಿ ಮುಖ, ಅಂಥವರು ನಿಮ್ಮನ್ನು ನಿಜವಾಗಿ ಪ್ರೀತಿ ಮಾಡ್ತಾರೆ, ನಿಮ್ಮ ಒಳ್ಳೆಯದನ್ನು ಬಯಸ್ತಾರೆ, ನಿಮ್ಮ ನಿಮಗೆ ಯಾವತ್ತೂ ಬೆನ್ನೆಲುಬಾಗಿರ್ತಾರೆ ಅಥವಾ ನಿಮ್ಮ ಬೆ ನೆರಳ ಥರನೇ ನಿಮ್ಮ ಹಿಂದೆ ಇರ್ತಾರೆ ಅಂತ ಹೇಳ್ಕೊಂಡು ಅರ್ಥ. ಅಂಥವ್ರು ಯಾರ ಮುಖ ನಿಮ್ಮ ಎದುರುಗಡೆ ಬರ್ತದೆ ನೋಡಿ, ಅಂಥವರನ್ನು ಯಾವತ್ತೂ ಕೂಡ ರಿಜೆಕ್ಟ್ ಮಾಡಲಿಕ್ಕೆ ಹೋಗಬೇಡಿ, ಅಂಥವರನ್ನು ಯಾವತ್ತೂ ಕೂಡ ಕಳೆದುಕೊಳ್ಳಲಿಕ್ಕೆ ಹೋಗಬೇಡಿ. ಅವರೇ ನಿಮಗೆ ಸಪೋರ್ಟ್ ಮಾಡಲಿಕ್ಕೆ ದೇವರೇ ಕಳಿಸಿರ್ತಾರೆ. ಆದ್ದರಿಂದ ಯಾರೂ ಬರಲಿಲ್ಲ ನನಗೆ ದೇವರು ಬಂದಿದ್ದಾರೆ ಅಂತ ಹೇಳ್ಕೊಂಡು ಆದರೆ ತುಂಬ ಒಳ್ಳೆಯದು, ಆಯಿತಾ? ದೇವರಿಗಿಂತ ದೊಡ್ಡ ವ್ಯಕ್ತಿ ಯಾವುದು ಬೇಕಂತ ಇಲ್ಲ. ಈ ಥರ ಆದ ನಂತರ ಏನಾಗುತ್ತೆ ಅಂತ ಹೇಳಿದರೆ ನಿಮ್ಮ ಮನಸ್ಸಿಗೆ ಶಾಂತಿ ಸಿಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ನಿಮ್ಮ ಮನಸ್ಸು ಶಾಂತವಾಗುತ್ತೆ. ಎಂತಹ ಟೆನ್ಷನ್ ಇದ್ದರೂ ಕೂಡ, ಎಂತಹ ತೊಂದರೆ ಇದ್ದರೂ ಕೂಡ, ಆಯಿತಾ, ನಿಮ್ಮ ತಲೆ ಮೇಲೆ ಬೆಟ್ಟ ಬೀಳ್ತದೆ ಅಂತ ಹೇಳ್ಕೊಂಡು ಆದರೂ ಕೂಡ ಉಂಟಲ್ಲ, ಆ ಟೈಮಲ್ಲಿ ನಿಮಗೆ ಶಾಂತಿ ಸಿಗ್ತದೆ. ಶಾಂತಿ ಸಿಗುವಾಗ ನಿಮಗೆ ಗೊತ್ತಾಗ್ತದೆ, ನನಗೆ ಏನೋ ಒಂಥರ ಎನರ್ಜಿ ಸಿಗ್ತಾ ಉಂಟು, ಏನೋ ಒಂಥರ ಒಳ್ಳೇದಾಗ್ತಾ ಉಂಟು, ನನ್ನ ದೇಹದಲ್ಲಿ ಏನೋ ಒಂದು ಚೇಂಜಸ್ ಆಗ್ತಾ ಉಂಟು ಅಂತ ಹೇಳ್ಕೊಂಡು ಹೇಳುವಾಗ ನೀವು ಏನು ಮಾಡಿ ಅಂತ ಹೇಳಿದರೆ ಓಂ ಅಂತ ಹೇಳ್ಕೊಂಡು ಪಠನೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿ, ಆಯಿತಾ? ಓಂ ಅಂತ, ಆಯಿತಾ? ಅಂದರೆ ಏನಾಗುತ್ತೆ ಅಂತ ಹೇಳಿದರೆ ನೀವು ಓಂ ಅಂತ ಪಠನೆ ಮಾಡಿದರೆ, ಅಂದರೆ ನೀವು ಜೋರಾಗಿ ಹೇಳಬೇಕಂತ ಇಲ್ಲ, ಸೊ ನಿಧಾನವಾಗಿ ಓಂ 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 ಅಂತ ಹೇಳ್ತಾ ಹೋದರೆ ಅದು ಉಂಟಲ್ಲ ನಿಮ್ಮ ನಿಮ್ಮನ್ನು ಮತ್ತು ಯೂನಿವರ್ಸನ್ನು, ಆಯಿತಾ, ಒಟ್ಟಿಗೆ ಆಗುವ ಹಾಗೆ ಮಾಡಲಿಕ್ಕೆ ಹೆಲ್ಪ್ ಮಾಡ್ತದೆ, ಆಯಿತಾ? ಅಂದರೆ ಓಂ ಅಂತ ಫಾಸ್ಟ್ ಫಾಸ್ಟ್ ಹೋಗಿ ಹೇಳ್ ಹೇಳ್ತಾ ಹೋಗೋದಲ್ಲ, ಓಂ ಓಂ ಆ ಥರ ಹೇಳ್ತಾ ಹೋಗಬೇಕು. ಆಮೇಲೆ ಓಂ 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 ಅಂತ ಫಾಸ್ಟ್ ಹೇಳ್ತಾ ಹೇಳ್ತಾ ಹೋಗಬೇಡಿ. ನಿಮ್ಗೆ ಏನಾಗುತ್ತೆ ಅಂತ ಹೇಳಿದರೆ ಇವಾಗ ಸ್ಟಾರ್ಟಿಂಗಲ್ಲಿ ನಿಮಗೆ ಐದು ಗಂಟೆ ಮೂರು ಗಂಟೆಯಿಂದ ಐದು ಗಂಟೆಯ ಒಳಗೆ ಎಚ್ಚರ ಆದರೆ ಏನಾಗುತ್ತೆ ಅಂತ ಹೇಳಿದರೆ ಒಂದು ಐದು ನಿಮಿಷ ತನಕ ಸ್ಟಾರ್ಟಿಂಗಲ್ಲಿ ಐದು ನಿಮಿಷ ತನಕ ಏನಾಗುತ್ತೆ, ಐದು ಅಥವಾ ಹತ್ತು ನಿಮಿಷ ತನಕ ಏನಾಗುತ್ತೆ ಅಂತ ಹೇಳಿದರೆ ನೋಡಿ, ನಿಮಗೆ ಫಸ್ಟು ಒಂದು ಎರಡು ಮೂರು ದಿವಸ ನಿದ್ದೆ ಬರಬಹುದು, ಆಯಿತಾ? ನಿಮಗೆ ಅಂದರೆ ಮೂರು ಗಂಟೆಯಿಂದ ಐದು ಗಂಟೆ ನಿಮಗೆ ಅಭ್ಯಾಸ ಇರುವುದಿಲ್ಲಲ್ಲ ಎದ್ದು, ಆ ಸಮಯದಲ್ಲಿ ಕಣ್ಣು ಎಳಿಬೋದು, ನಿದ್ದೆ ಬರ್ಬೋದು. ಆದರೂ ಕೂಡ ನೀವು ನಿದ್ದೆ ಮಾಡಲಿಕ್ಕೆ ಹೋಗಬೇಡಿ. ಒಂದು ಹತ್ತು ನಿಮಿಷ ನಿಮ್ಮ ಜೊತೆಗೆ ಈ ನಿದ್ದೆ ಆಗಲಿ ಅಥವಾ ಯೂನಿವರ್ಸ್ಗಳಾಗಲಿ ಆಟವಾಡ್ತದೆ, ಆಯಿತಾ? ದೇವರಾಗಲಿ ಯೂನಿವರ್ಸ್ ಆಗಲಿ ಅಥವಾ ನಿದ್ದೆ ಆಗಲಿ ನಿಮ್ಮ ಜೀವನದಲ್ಲಿ ಆಟ ಆಡ್ತದೆ. ಹತ್ತು ನಿಮಿಷ ಮಾತ್ರ ನೀವು ಆ ಹತ್ತು ನಿಮಿಷವನ್ನು ಕಂಟ್ರೋಲ್ ಮಾಡಿಕೊಂಡ್ರೆ ಏನಾಗುತ್ತೆ ಅಂತ ಹೇಳಿದರೆ ನಿಮ್ಮ ಮನಸ್ಸಿನಲ್ಲಿ ಶಾಂತಿ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅದರ ನಂತರ ನಿದ್ದೆ ಬರುವುದಿಲ್ಲ ನಿಮಗೆ, ಏನು ಮಾಡಿದರೂ ಕೂಡ ನಿದ್ದೆ ಬರುವುದಿಲ್ಲ. ಇವಾಗ ತುಂಬ ಜನ ಹೆಣ್ಣು ಮಕ್ಕಳು ಏನಂತ ಹೇಳಿದರೆ, ನಾನು ತುಂಬ ಪಾರ್ಲರ್ಗೆ ಹೋಗ್ತೇನೆ, ಬೇಕಾದಷ್ಟು ಖರ್ಚು ಮಾಡ್ತೇನೆ, ಎಲ್ಲದೂ ಮಾಡ್ತೇನೆ, ಆದರೂ ಕೂಡ ನನ್ನ ಮುಖದಲ್ಲಿ ಕಾಂತಿ ಇಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ ನೋಡಿ. ಅಂಥವರು ಈ ಸಮಯದಲ್ಲಿ ಎದ್ದು ಈ ಗಾಳಿಯಲ್ಲಿ ನೀವು ಮುಖ ಕೊಟ್ಟು ನೋಡಿ, ಸ್ವಲ್ಪ ಹೊತ್ತು ಮುಖದಲ್ಲಿ ಇಟ್ಟು ನೋಡಿ, ಆವಾಗ ಏನಾಗುತ್ತೆ ಅಂತ ಹೇಳಿದರೆ ನಿಮ್ಮ ಮುಖದಲ್ಲಿ ಕಾಂತಿ, ಗಂಡಸರಾಗಲಿ ಹೆಂಗಸರಾಗಲಿ ಹೆಣ್ಣು ಮಕ್ಕಳಾಗಲಿ ಗಂಡು ಮಕ್ಕಳಾಗಲಿ ಯಾರೇ ಬೇಕಾದರೂ ಆಗಲಿ, ನಿಮ್ಮ ಮುಖದಲ್ಲಿ ಕಾಂತಿಯೇ ಇಲ್ಲ ಅನ್ನುವರು ಉಂಟಲ್ಲ, ಈ ಟೈಮಲ್ಲಿ ಉಂಟಲ್ಲ, ಹೋಗಿ ಸ್ವಲ್ಪ ಹೊತ್ತು ಗಾಳಿಯಲ್ಲಿ ಮುಖವನ್ನು ಇಟ್ಟು ನೋಡಿ. ಆವಾಗ ನೀವು ಪಾರ್ಲರ್ಗೆ ಹೋಗುವ ಅಗತ್ಯನೇ ಇಲ್ಲ.
ನೀವು ಚೆನ್ನಾಗಿ ಕಾಣಿಸ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನಿಮ್ಮ ಮುಂಚಿನ ಫೋಟೋಕ್ಕೂ ಇವಾಗಿನ ಫೋಟೋಕ್ಕೂ ವ್ಯತ್ಯಾಸವನ್ನು ನೀವೇ ನೋಡ್ಕೊಳ್ಳಿ, ಆಯಿತಾ? ಗೊತ್ತಾಗುತ್ತೆ ನಿಮಗೆ ಆಗ ಹೇಗಿದ್ದೀರಾ ನೀವು, ಇವಾಗ ಹೇಗಿದ್ದೀರಾ, ಅಂದರೆ ಈ ಸಮಯದಲ್ಲಿ ಎದ್ದ ನಂತರ ಯಾವ ರೀತಿ ಆಗಿದ್ದೀರಾ ಅಂತ ಹೇಳ್ಕೊಂಡು. ಮತ್ತು ನಿಮ್ಮ ವಯಸ್ಸು ಕೂಡ ಚಿಕ್ಕದ ರೀತಿಯಲ್ಲಿ ಕಾಣಲಿಕ್ಕೆ ಸ್ಟಾರ್ಟ್ ಆಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಯಾರು ಬೆಳಗಿನ ಜಾವ ಮೂರು ಗಂಟೆಯಿಂದ ಐದು ಗಂಟೆ ಒಳಗಡೆ ಹೇಳ್ತಾರೆ ನೋಡಿ, ಅವರಿಗೆ ತುಂಬ ದೊಡ್ಡ ಮಕ್ಕಳಿದ್ರೂ ಕೂಡ, ಕಾಲೇಜ್ಗೆ ಹೋಗುವ ಮಕ್ಕಳಿದ್ರೂ ಕೂಡ ಅಷ್ಟು ದೊಡ್ಡ ಮಕ್ಕಳಿರುವ ರೀತಿಯಲ್ಲಿ ಅವರು ಕಾಣಿಸುವುದಿಲ್ಲ, ಯಂಗಾಗಿಯೇ ಕಾಣಿಸ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಕೆಲವರಿಗೆ ಮದುವೆಯಾಗಿ ಹೋಗಿ ಮೊಮ್ಮಕ್ಕಳು ಕೂಡ ಇದ್ದರೂ ಕೂಡ ಅವರು ಯಂಗಾಗಿಯೇ ಇರ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ ಈ ಸಮಯದಲ್ಲಿ ಏಳುವವರು. ಜೊತೆಗೆ ಏನಂತ ಹೇಳಿದರೆ, ನಿಮ್ಮದೇ ಮನಸ್ಸಿನಲ್ಲಿ ಚಿಂತೆ ಇದ್ದರೆ, ಭಯ ಇದ್ದರೆ ಕೂಡ ದೂರ ಹೋಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಅದರ ನಂತರ ಏನಾಗುತ್ತೆ ಅಂತ ಹೇಳಿದರೆ, ನಿಮ್ಮನ್ನು ಜನರು ನೆಗ್ಲೆಕ್ಟ್ ಮಾಡಿರ್ತಾರೆ, ನಿರ್ಲಕ್ಷ್ಯ ಮಾಡಿರ್ತಾರೆ. ಆಯಾ ಅವಳದೆಂಥ ಮಾತು ಕೇಳುದು, ಅವನದೆಂಥ ಮಾತು ಕೇಳುದು ಅಂತ ಹೇಳ್ಕೊಂಡು ಎಣಿಸ್ಕೊಂಡಿರ್ತಾರೆ ನೋಡಿ. ಅಂಥವರು ಕೂಡ ನಿಮ್ಮನ್ಗೆ ಆಕರ್ಷಣೆ ಆಗಲಿಕ್ಕೆ ಸ್ಟಾರ್ಟ್ ಆಗ್ತಾರೆ, ನಿಮ್ಮ ಮಾತನ್ನು ಕೇಳಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಜೊತೆಗೆ ನೀವು ಬೆಳಿಗ್ಗೆಯಿಂದ ಬೆಳಿಗ್ಗೆ ಅಷ್ಟು ಬೇಗ ಎದ್ದಿದ್ದ ಕಾರಣಕ್ಕೆ ಉಂಟಲ್ಲ, ನಿಮ್ಮ ಇಡೀ ದಿನ ಖುಷಿಯಲ್ಲಿ ಹೋಗ್ತದೆ, ಇಡೀ ದಿನದ ಕೆಲಸ ಬೇಗ ಬೇಗನೆ ಆಗುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ನೀವು ಏನು ಮಾಡಿ ಅಂತ ಹೇಳಿದರೆ, ಈ ಎಲ್ಲ ಕೆಲಸ ಆದ ನಂತರ thanks ಒಂದು ಯೂನಿವರ್ಸ್ಗೆ ಉಂಟಲ್ಲ, ರಾತ್ರಿ ಮಲಗುವ ಸಮಯದಲ್ಲಿ ಒಂದು ಸಲ ಹೋಗಿ ಉಂಟಲ್ಲ, ಹೊರಗಡೆ ಹೋಗಿ ನನ್ನ ಇಡೀ ದಿನ ಚೆನ್ನಾಗಿ ನಡೆದಿದೆ, ನಾಳೆ ಕೂಡ ಇದೇ ರೀತಿ ಚೆನ್ನಾಗಿ ನಡೀತದೆ ಅಂತ ಹೇಳ್ಕೊಂಡು ನನಗೆ ಗೊತ್ತುಂಟು ಅಂತ ಹೇಳ್ಕೊಂಡು ಒಂದು ಯೂನಿವರ್ಸ್ಗೆ thanks ಹೇಳಿ ಆಮೇಲೆ ಪುನಃ ಹೋಗಿ ಮಲಗಿ ರಾತ್ರಿ, ಆಯಿತಾ? ಆಮೇಲೆ ಮನೆಗೆ ಬಂದು ಪುನಃ ಮಲಗುವುದಲ್ಲ ನಾನು ಹೇಳೋದು, ನೆಕ್ಸ್ಟ್ ಡೇ ಮಲಗುತ್ತೀರ ನೋಡಿ ಆ ಸಮಯದಲ್ಲಿ, ಆಯಿತಾ? ಯೂನಿವರ್ಸ್ಗೆ ಒಂದು thanks ಹೇಳಿ ಮಲಗಿ. ಮಾರನೇ ದಿವಸ ಕೂಡ ನಿಮಗೆ ಸೇಮ್ ಮೂರು ಗಂಟೆಯಿಂದ ಐದು ಗಂಟೆ ಒಳಗಡೆನೇ ಎಚ್ಚರ ಆಗುತ್ತೆ. ಆವಾಗ ಪುನಃ ಇದೇ ಕೆಲಸ ಮಾಡಿ. ಹೀಗೆ ಮಾಡಿದರೆ ಏನಾಗುತ್ತೆ ಅಂತ ಹೇಳಿದರೆ, ನಿಮ್ಮ ಜೀವನದಲ್ಲಿ ಎಲ್ಲದೂ ಸಕ್ಸಸ್ಸೇ ಸಿಗ್ತದೆ. ನೀವು ಎಂತೆಲ್ಲ ಆಸೆ ಪಟ್ಟಿದ್ದೀರಾ ಅದೆಲ್ಲ ನಿಮಗೆ ಸಿಗ್ತದೆ. ದೇವರೇ ನಿಮ್ಮನ್ನು ಆಶೀರ್ವದಿಸ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ. ತನಕ ಆಗಿದ್ದು ಆಗಿ ಹೋಯಿತು, ಚಳಿ ಅಂತ ಹೇಳ್ಕೊಂಡು ಬೆಡ್ಶೀಟು ಹೊದ್ಕೊಂಡು ಮಲ್ಕೊಳ್ಳೋದಲ್ಲ. ನಿಮಗೆ ಒಂದು ವೇಳೆ ಎಚ್ಚರ ಆದರೆ ಆದರೆ ಮಾತ್ರ ನಾನು ಹೇಳೋದು, ಲಕ್ಷದಲ್ಲಿ ಎಷ್ಟೋ ಜನರಿಗೆ ಎಚ್ಚರ ಆಗೋದಿಲ್ಲ, ಕೆಲವೊಬ್ಬರಿಗೆ ಮಾತ್ರ. ಅಂದರೆ ದೇವರಿಗೆ ಆಶೀರ್ವಾದ ನಿಮಗೆ ಸಿಗ್ತದೆ, ಅಥವಾ ದೇವರು ನಿಮಗೆ ಸಂದೇಶ ಅಂದರೆ ಮೆಸೇಜನ್ನು ಕೊಡಲಿಕ್ಕೆ ಇಷ್ಟಪಡ್ತಿದ್ದಾರೆ ಅಂತ ಹೇಳುವವರಿಗೆ ಮಾತ್ರ ಆ ಸಮಯದಲ್ಲಿ ಎಚ್ಚರ ಆಗೋದು, ಮತ್ತು ಬೇರೆ ಎಲ್ಲರಿಗೂ ಕೂಡ ಎಚ್ಚರ ಆಗೋದಿಲ್ಲ. ನಿಮಗೆ ಎಚ್ಚರ ಆಗ್ತಾ ಇದೆ ಅಂತ ಹೇಳಿದರೆ ನಿಮ್ಮಷ್ಟು ಪುಣ್ಯವಂತರು ಯಾರೂ ಕೂಡ ಇಲ್ಲ. ಆ ಸಮಯದ ಅಂದರೆ ಆ ಚಿನ್ನದಂಥ ಸಮಯವನ್ನು ನೀವು ಮಿಸ್ ಮಾಡ್ಕೊಳ್ಬೇಡಿ, ಪುನಃ ಹೋಗಿ ಮಲ್ಕೊಳ್ಬೇಡಿ, ಎದ್ದು ಹೋಗಿ ಪುನಃ ಮಲ್ಕೊಳ್ಳೋದು ಮಾಡಬೇಡಿ. ನಾನು ಹೇಳಿದ ಕೆಲಸ ಮಾಡಿ, ಆಮೇಲೆ ನೋಡಿ ನಿಮ್ಮದು ಜೀವನದಲ್ಲಿ ಏನೆಲ್ಲ ಚೇಂಜಸ್ ಆಗ್ತದೆ ಅಂತ ಹೇಳ್ಕೊಂಡು. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಆದಷ್ಟು ಜನರಿಗೆ ವಿಡಿಯೋವನ್ನು ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೊಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.